ಹೌದು, ನೀವು ಹೇಳಿದಾಗೇನೆ ದಕ್ಷಿಣ Kannada ಜಿಲ್ಲೆಯಲ್ಲಿ ಮೆಡಿಕಲ್ ಕಾಲೇಜು, ಸರ್ಕಾರಿ ಮೆಡಿಕಲ್ ಕಾಲೇಜು ಬೇಕು, ಮೆಡಿಕಲ್ ಮಾಫಿಯಾ ಏನು ನಡೀತಾ ಇದೆ ಅದು ಕೊನೆಗೊಳ್ಳಬೇಕು ಅನ್ನುವಂತಹ ದೊಡ್ಡ ಧ್ವನಿ ಸಾರ್ವಜನಿಕ ವಲಯದಿಂದ ಬರ್ತಾ ಇದೆ. ಬಹಳಷ್ಟು ವರ್ಷಗಳಿಂದ ಇಲ್ಲಿ ದ ದಕ್ಷಿಣ Kannada ಜಿಲ್ಲೆಯನ್ನು ಶಿಕ್ಷಣದ ಕಾಶಿ ಅಂತ ಹೇಳಿ ಕರೆಯಲಾಗ್ತಾ ಇದೆ. ದೊಡ್ಡ ಬಹಳಷ್ಟು ದೊಡ್ಡ ಮೈಲುಗಲ್ಲನ್ನು ಶಿಕ್ಷಣ ಕ್ಷೇತ್ರದಲ್ಲಿ ದಕ್ಷಿಣ Kannada ಜಿಲ್ಲೆಯಲ್ಲಿ ವಿದ್ಯಾರ್ಥಿಗಳು ಕೂಡ ಸೃಷ್ಟಿಸಿದ್ದಾರೆ. ಬಹಳಷ್ಟು ವಿದ್ಯಾಸಂಸ್ಥೆಗಳು ಕೂಡ ಇಲ್ಲಿ ಇದೆ, ಇಲ್ಲ ಅಂತ ಹೇಳುವುದಿಲ್ಲ. ಆದರೆ ಖಾಸಗಿ ವಿದ್ಯಾಸಂಸ್ಥೆಗಳಿಗೆ ಅಥವಾ ಮೆಡಿಕಲ್ ಕಾಲೇಜುಗಳಿಗೆ ದಕ್ಷಿಣ Kannada ಜಿಲ್ಲೆಯನ್ನು ಮೀಸಲಿಟ್ಟಿದ್ದಾರೆ ಅನ್ನುವಂಥ ಒಂದು ಪ್ರಶ್ನೆ ಇದೆ. ಯಾಕಂದರೆ ಬಹಳಷ್ಟು ವರ್ಷಗಳಿಂದ ಇಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳು ಬಡವರಾದ ಕಾರಣ, ಮಧ್ಯಮ ವರ್ಗದವರಾದ ಕಾರಣ ಅವರು ಏನಾಗ್ತಾ ಇದ್ದಾರೆ, ವೈದ್ಯಕೀಯ ಶಿಕ್ಷಣವನ್ನು ಪಡೆಯುವುದರಿಂದ ವಂಚಿತರಾಗ್ತಾ ಇದ್ದಾರೆ. ನನಗೇನೆ ಗೊತ್ತಿರುವಂಥ ಒಂದು ಘಟನೆ ಏನಿದೆ ಅಂತ ಹೇಳಿದ್ರೆ, ಒಂದು ವಿದ್ಯಾರ್ಥಿನಿ ನೀಟಲ್ಲಿ ಅವಳು ಒಳ್ಳೆಯ ಮಾರ್ಕ್ನೊಂದಿಗೆ ಬರ್ತಾಳೆ. ಅವಳಿಗೆ ಕಟ್ಟಲಿಕ್ಕೆ ದುಡ್ಡು ಇರುವುದಿಲ್ಲ. ಕಾಲೇಜಿಗೆ ಅಲಾಟ್ಮೆಂಟಲ್ಲಿ ಅವಳಿಗೆ ಕೌನ್ಸಿಲಿಂಗಲ್ಲಿ ಅಲಾಟ್ಮೆಂಟ್ ಆಗುತ್ತೆ. ಅಲಾಟ್ಮೆಂಟಲ್ಲಿ ಅವಳಿಗೆ ಕಟ್ಟಲಿಕ್ಕೆ ದುಡ್ಡಿಲ್ಲ ಅಂತ ಕಾರಣಕ್ಕಾಗಿ ಆಕೆ ಇದು ಬಿ ಡಿ ಎಸ್ ಅನ್ನು ಕಲಿತಾರೆ. ಇವತ್ತು ಎಂ ಬಿ ಬಿ ಎಸ್ ಕಲಿತು ಎಂ ಡಿ ಮಾಡಬೇಕಾದಂಥ ವಿದ್ಯಾರ್ಥಿ ಅವಳು ಬಿ ಡಿ ಎಸ್ ಕಲ್ತದ್ದು ಯಾಕಂತ ಹೇಳಿದ್ರೆ, ಇಲ್ಲಿನ ಖಾಸಗಿ ಏನು ಮೆಡಿಕಲ್ ಕಾಲೇಜುಗಳ ಇದೇನಿದೆ ಅದಕ್ಕೆ ಅದಕ್ಕೆ ಭಾಗವಾಗಿ ಆಗಿದೆ. ಅವಳು ಕೂಡ ಅವಳ ಎಂ ಬಿ ಬಿ ಎಸ್ ಅನ್ನು ಬಿಡಬೇಕಾಗಿ ಬಂದಂಥದ್ದು. ಇಲ್ಲಿ ದಕ್ಷಿಣ Kannada ಜಿಲ್ಲೆಯಲ್ಲಿ ಒಂದು ಸೀಟನ್ನು ಒಂದು ಕೋಟಿಗೆ, ಒಂದೂವರೆ ಕೋಟಿಗೆ ಇವತ್ತು ಮಾರುವಂಥದ್ದು ನಮಗೆ ಓಪನ್ ಆಗಿ ಕಾಣ್ತಾ ಇದೆ. ಬಹಳಷ್ಟು ವಿದ್ಯಾರ್ಥಿಗಳನ್ನು ಅಡ್ಮಿಷನ್ ಮಾಡುವಂಥ ಸಂದರ್ಭದಲ್ಲಿ ಇದೆಲ್ಲವೂ ಕೂಡ ಗೊತ್ತಾಗ್ತಾ ಇದೆ. ಹಾಗಾಗಿ ಸರ್ಕಾರಿ ಕಾಲೇಜುಗಳು ಇಲ್ಲಿ ಬಂದರೆ, ಸರ್ಕಾರಿ ವೈದ್ಯಕೀಯ ಕಾಲೇಜುಗಳು ಬಂದರೆ ಮಧ್ಯಮ ವರ್ಗದವರು, ಬಡವರು, ಅಲ್ಪಸಂಖ್ಯಾತರು, ಎಲ್ ಯಾರಿಗೆ ತನ್ನ ಮಕ್ಕಳನ್ನು ಕೂಡ ನನ್ನ ಮಗ ಕೂಡ ಡಾಕ್ಟರ್ ಆಗಬೇಕು ಅಂತ ಹೇಳುವಂಥ ಭಾವನೆ ಇದೆಯೋ ಅದನ್ನು ಮಾಡಿಸಲಿಕ್ಕೆ ಸಾಧ್ಯವಾಗ್ತದೆ. ಅದಲ್ಲದೆ ಹೋದರೆ ಕೇವಲ ಶ್ರೀಮಂತರಿಗೆ ಮಾತ್ರ ಡಾಕ್ಟರ್ ಅನ್ನುವಂಥ ಪದವಿ ಇವತ್ತು ಸೀಮಿತ ಆಗುವಂಥ ಸಾಧ್ಯತೆ ಇದೆ. ದಕ್ಷಿಣ Kannada ಜಿಲ್ಲೆಯಲ್ಲಿ ನಾವು ನೋಡಿದರೆ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಅತಿ ಹೆಚ್ಚು ಮಾರ್ಕನ್ನು ಪಡೆದಂಥ ಬಹಳಷ್ಟು ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿದ್ದಾರೆ. ಅವರಿಗೆ ಅದರ ಮುಂದಿನ ಮೆಟ್ಟಲನ್ನು ಹತ್ತುವಾಗ ಅವರಿಗೆ ಬರುವಂತಹದ್ದು ಅವರ ಮನೆಯಲ್ಲಿರುವಂಥ ತೀರಾ ಬಡತನ ಆಗಿರ್ಬೋದು, ಫಿನಾನ್ಷಿಯಲ್ ಪ್ರಾಬ್ಲಮ್ಸ್ಗಳಾಗಿರ್ಬೋದು. ಅದರಿಂದಾಗಿ ಡಿಗ್ರಿ ಕಾಲೇಜುಗಳಿಗೆ ಹೋಗಿ ಶಿಕ್ಷಣವನ್ನು ಪಡೆಯುವಂಥ ಒಂದು ದುರಂತ ಇಲ್ಲಿ ಬಂದಿದೆ. ಹಾಗಾಗಿ ನಾವೇನು ಹೇಳುವಂಥ ಇರುವಂಥದ್ದು, ದಕ್ಷಿಣ Kannada ಜಿಲ್ಲೆಯಲ್ಲಿ ಜನಪ್ರತಿನಿಧಿಗಳು ಕೂಡ, ಜನಪ್ರತಿನಿಧಿಗಳ ಹೆಸರುಗಳು ಕೂಡ ಇವತ್ತು ಈ ಏನು ಮೆಡಿಕಲ್ ಮಾಫಿಯಾದಲ್ಲಿ ಬರ್ತಾ ಇದೆ. ಕಿಂಗ್ ಪಿನ್ಗಳು ಕೂಡ ಅದರಲ್ಲಿ ಇದ್ದಾರೆ ಅನ್ನುವಂಥ ವಾಸ್ತವವನ್ನು ನಾವು ಅರಿತುಕೊಳ್ಬೇಕಾಗಿದೆ. ಇಲ್ಲಿ ಸಂಸದರು ಇದ್ದಾರೆ, ಬಹಳಷ್ಟು ಶಾಸಕರಿದ್ದಾರೆ. ಇವರು ದಕ್ಷಿಣ Kannada ಜಿಲ್ಲೆಗೆ ಒಂದು ಮೆಡಿಕಲ್ ಕಾಲೇಜನ್ನು ಕೊಡಿ ಅಂತೇಳಿ ಪ್ರಾಮಾಣಿಕವಾಗಿ ವಿಧಾನಸೌಧದಲ್ಲಿ ಮತ್ತು ಪಾರ್ಲಿಮೆಂಟಲ್ಲಿ ಮಾತನಾಡುವವರಾಗಬೇಕು. ಇವರು ಅದನ್ನು ಮಾತಾಡುವುದಿಲ್ಲ. ಯಾಕಂತ ಹೇಳಿದ್ರೆ ಇವರು ಖಾಸಗಿ ಮೆಡಿಕಲ್ ಮಾ ಕಾಲೇಜುಗಳ ಪರವಾಗಿದ್ದಾರೆ, ಇಲ್ಲಿ ಮೆಡಿಕಲ್ ಮಾಫಿಯಾಗಳ ಪರವಾಗಿದ್ದಾರೆ. ಹಾಗಾಗಿ ಕಳೆದ ಹಲವಾರು ವರ್ಷಗಳಿಂದ ದಕ್ಷಿಣ Kannada ಜಿಲ್ಲೆಯ ಜನಪ್ರತಿನಿಧಿಗಳು ನಮ್ಮ ಜಿಲ್ಲೆಯ ಪರವಾಗಿ ಮೆಡಿಕಲ್ ಕಾಲೇಜುಗಳನ್ನು ಕೇಳಲಿಕ್ಕೆ ತಯಾರಿಲ್ಲ. ನಿನ್ನೆ ಮೊನ್ನೆ ಏನು ಮಂಜುನಾಥ್ ಭಂಡಾರಿ ಅವರು ಕೇಳಿದ್ರು, ಅವರನ್ನು ನಾವು ಶ್ಲಾಘಿಸ್ತೇನೆ. ಈ ಧೈರ್ಯವನ್ನ ಎಲ್ಲ ಶಾಸಕರುಗಳು ತೋರಿಸಬೇಕು. ಇಲ್ಲಿ ಪಕ್ಷಭೇದ ಮರೆತು ಜನಹಿತವನ್ನು ಬಯಸಿಕೊಂಡು ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆಗೆ ಇಲ್ಲಿ ಒಂದು ಮೆಡಿಕಲ್ ಕಾಲೇಜು ಬೇಕು. ಅಶೋಕ್ ರೈ ಅವರು ಕೇಳ್ತಾ ಇದ್ದಾರೆ, ಪುತ್ತೂರಲ್ಲಿ ಮೆಡಿಕಲ್ ಕಾಲೇಜ್ ಕೊಡಿ ಅಂತೇಳಿ. ನಮಗೆ ಪರವಾಗಿಲ್ಲ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಮೆಡಿಕಲ್ ಕಾಲೇಜನ್ನು ತರಲಿಕ್ಕೆ ಇಲ್ಲಿ ಯಾರು ಅಡ್ಡ ಬರ್ತಾ ಇರೋದು? ಯಾರು ಇವರನ್ನ ಪಾರ್ಲಿಮೆಂಟಲ್ಲಿ ಅಥವಾ ವಿಧಾನಸೌಧದೊಳಗಡೆ ಈ ಕುರಿತು ಧ್ವನಿ ಎತ್ತದಂತೆ ತಡೀತಾ ಇದ್ದಾರೆ? ಇದನ್ನು ಕೂಡ ನಾವು ಆಲೋಚಿಸಬೇಕಾಗಿದೆ. ಹಾಗಾಗಿ ಇಲ್ಲಿನ ಜ ಇಲ್ಲಿನ ಬಡ ಜನರು, ಇಲ್ಲಿ ಇಲ್ಲಿ ಬೆಳೀತಾ ಇರುವಂತಹ ವಿದ್ಯಾರ್ಥಿಗಳ ಭವಿಷ್ಯವನ್ನು ನೋಡಿಕೊಂಡು ಇಲ್ಲಿ ಒಂದು ವೈದ್ಯಕೀಯ ಕಾಲೇಜುಗಳನ್ನು ತರಬೇಕು. ಆ ಏನು ಇವತ್ತು ಯುವ ಸಮೂಹ ಹೋರಾಟವನ್ನು ಮಾಡ್ತಾ ಇದೆ, ಅದನ್ನು ಎಲ್ಲರೂ ಕೂಡ ಬೆಂಬಲಿಸಬೇಕು. ಪಕ್ಷಭೇದ ಮರೆತು, ಜಾತಿ ಭೇದ ಮರೆತು ಎಲ್ಲರೂ ಕೂಡ ಒಟ್ಟಾಗಿ ನಿಂತು ಇದಕ್ಕಾದರೂ ನಾವು ಜಿಲ್ಲೆಯ ಜನ ಒಂದಾಗೋಣ. ನಾವಿಲ್ಲಿ ಹಿಂದೂ, ಮುಸ್ಲಿಂ, ಈ ಕ್ರೈಸ್ತ ಇದರಲ್ಲೇ ನಾವು ಮುಳುಗಿದ್ದೇವೆ. ಈ ಒಂದು ಕಾರಣಕ್ಕಾಗಿ ಆದರೂ ಜಿಲ್ಲೆಯ ಬೆಳೆದು ಬರುವಂತಹ ಪೈರುಗಳೇನಿದೆ, ಮಕ್ಕಳೇನಿದ್ದಾರೆ, ಅವರ ಭವಿಷ್ಯಕ್ಕಾಗಿ ಆದರೂ ನಾವೆಲ್ಲರೂ ಕೂಡ ಒಟ್ಟಾಗಿ ಒಂದಾಗಿ ಹೋರಾಟವನ್ನು ಮಾಡೋಣ. ಎಲ್ಲಿಯವರೆಗೆ ಮೆಡಿಕಲ್ ಕಾಲೇಜು ದಕ್ಷಿಣ ಕನ್ನಡ ಜಿಲ್ಲೆಗೆ ಬರುವುದಿಲ್ಲವೋ ಅಲ್ಲಿಯವರೆಗೆ ನಾವೆಲ್ಲರೂ ಹೋರಾಟ ಹೋರಾಟಗಾರರಾಗೋಣ. ಯಾರು ಇವತ್ತು ಈ ಹೋರಾಟವನ್ನು ಸಾರ್ವಜನಿಕ ವಲಯದಿಂದ ಆರಂಭಿಸಿದ್ದಾರೆ ಅವರೆಲ್ಲರಿಗೂ ಕೂಡ ನಾನು ಬೆಂಬಲವನ್ನು ಸೂಚಿಸ್ತಾ ಇದ್ದೇನೆ. ನಾವು ಬೆಂಬಲವನ್ನು ಸೂಚಿಸ್ತಾ ಇದ್ದೇವೆ. ನಿಮ್ಮ ಈ ಹೋರಾಟವನ್ನು ನೀವು ಮುಂದುವರಿಸಬೇಕು. ನೀವು ಯಾವುದೇ ಕಾರಣಕ್ಕೂ ಈ ಹೋರಾಟವನ್ನು ನಿಲ್ಲಿಸಬಾರ್ದು ಅಂತೇಳಿ ಕಳಕಳಿಯ ವಿನಂತಿಯನ್ನು ಮಾಡಿಕೊಂಡು ಮತ್ತೊಮ್ಮೆ ಸರ್ಕಾರದಲ್ಲಿ ನಾವು ಬೇಡಿಕೆಯನ್ನು ಇಡ್ತಾ ಇರುವಂಥದ್ದು, ದಕ್ಷಿಣ ಕನ್ನಡ ಜಿಲ್ಲೆಯನ್ನು ನೀವು ಖಾಸಗಿ ಮೆಡಿಕಲ್ ಕಾಲೇಜುಗಳ ಕಾಲಿಗೆ ಎಸೆದು ಇಡಬೇಡಿ, ಪಣ ಇಡಬೇಡಿ. ಯಾಕಂತ ಹೇಳಿದ್ರೆ ಇಲ್ಲಿ ಈ ಜಿಲ್ಲೆಯಲ್ಲಿ ಬಹಳಷ್ಟು ಭವಿಷ್ಯ ಇದೆ. ಹಾಗಾಗಿ ಈ ಜಿಲ್ಲೆಗೊಂದು ಮೆಡಿಕಲ್ ಕಾಲೇಜನ್ನು ತರಲಿಕ್ಕೆ ಇಲ್ಲಿನ ಸರ್ಕಾರ ಸಿದ್ದರಾಮಯ್ಯರವರು ಮನಸ್ಸು ಮಾಡಬೇಕಂತೇಳಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ.